Hi friends, welcome back to my YouTube channel. ನಾನು ಇವತ್ತು ಹಳ್ಳಿ ಸ್ಟೈಲಲ್ಲಿ ಬಸ್ಸಾರು ಮುದ್ದೆಯನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದನ್ನು ನಾವಿಲ್ಲಿ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು, ಇನ್ನೂ ಬೇಕಾದಷ್ಟು ಐಟಮ್ಸ್ಗಳಿಂದ ಮಾಡ್ತಾರೆ. ನಾನಿಲ್ಲಿ ಎಲೆಕೋಸಿಂದ ಮಾಡ್ತಾಯಿದ್ದೀನಿ. ಎಲೆಕೋಸು ಹಾಗೆ ತೊಗರಿಬೇಳೆ, ಹೆಸರುಕಾಳು ಇಷ್ಟನ್ನು ಸೇರಿಸಿ ಒಂದು ವಿಷಲ್ ತಗೋಬೇಕು. ತಗೊಂಡಾದ ತಕ್ಷಣ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ವಿಷಲ್ ಆದ ತಕ್ಷಣ ಕುಕ್ಕರ್ ಓಪನ್ ಇರುವಾಗಲೇ ಒಂದು ಕುದಿ ಬರೋ ತನಕ ಕುದಿಸ್ಕೊಂಡೆ. ವಿಷಲ್ಲಿಗೆ ಹಾಕಿಬಿಟ್ರೆ ಫುಲ್ ಕರಗೋಗುತ್ತೆ ಸೊಪ್ಪು. ಹಾಗಾಗಿ ನಾನಿಲ್ಲಿ ವಿಷಲ್ ಆದ ತಕ್ಷಣ ಬೇಯಿಸ್ಕೊಂಡೆ. ಇಷ್ಟು ಬೇಯಿಸ್ಕೊಂಡಾದ ತಕ್ಷಣ ಅದನ್ನು ನೀಟಾಗಿ ಸ್ವಲ್ಪನೂ ರಸ ಇರದೇ ಥರ ಬಸ್ಕೋಬೇಕಾಗುತ್ತೆ ಕಾಳನ್ನು ಒಗ್ಗರಣೆ ಹಾಕೋದಕ್ಕೆ. ಇದಕ್ಕೆ ಉದ್ಕ ಅಂತ ಹೇಳ್ತಾರೆ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಸಣ್ಣದಾಗಿ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಕೊಬ್ಬರಿ ತುರಿ, ಕೊಬ್ಬರಿ ತುರಿನ ಮುಂಚೆನೇ ನಾನಿಲ್ಲಿ ತುರಿದಿಟ್ಕೊಂಡಿದ್ದೆ. ಇಷ್ಟನ್ನು ಕಾಳು ಒಗ್ಗರಣೆ ಹಾಕೋದಕ್ಕೆ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ತುರಿನ ಸೇರಿಸಿದೆ.
ಕೊಬ್ಬರಿ ತುರಿ ಸೇರಿಸಾದ ತಕ್ಷಣ ಇದು ಕಾಳು ರೆಡಿ ಆಯಿತು ಉದ್ಕ ನೆಂಚ್ಕೊಳ್ಳೋದಕ್ಕೆ. ಒಂದು ಕಡೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೆ. ನಾನಿಲ್ಲಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ, ಉದ್ಕ ಬಸ್ಸಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹುರ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಗೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಬೆಂದಿರ್ತಕ್ಕಂಥ ಕಾಳನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ತುರಿ ಇಷ್ಟನ್ನು ಸೇರಿಸ್ಕೊಂಡು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡು ಮಿಕ್ಸಿಲಿ ಒಂದು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಾದ ತಕ್ಷಣ ಇದನ್ನು ಮುಂಚೆ ಆವಾಗಲೇ ಬಸ್ದಿಟ್ಕೊಂಡಿದ್ವಲ್ಲ ಆ ರಸಕ್ಕೆ, ಅದಕ್ಕೆ ಆ ಕಟ್ಟಿಗೆ ಉಪ್ಪು ಹುಳಿ ಎಲ್ಲ ಹಾಕಿ ನಮ್ಗೆ ಟೇಸ್ಟ್ ನೋಡಿಕೊಂಡು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಿದರೆ ಬಸ್ಸಾರು ರೆಡಿ ಆಯಿತು. ಇದನ್ನು ಊಟ ಎಲ್ಲ ಸಾಂಬಾರು ಥರ ಬಿಸಿ ಮಾಡೋ ಏನು ಅವಶ್ಯಕತೆ ಏನಿರೋದಿಲ್ಲ.
ಊಟ ಆದ ತಕ್ಷಣ ಬಿಸಿ ಮಾಡಿದರೆ ಆಯಿತು. ಇಷ್ಟು ಇವತ್ತಿನ ರೆಸಿಪಿ. ನಿಮಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ನೀವು ಕೆಳಗೆ ಕಾಣೋ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ friends. Thank you for watching.